ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ವ್ಲಾಗ್ ಏನು ಮಾಡ್ತಾಯಿಲ್ಲ ನಾನು. ನಿಮ್ಮ ನೀವು ಆಲ್ರೆಡಿ ತಬ್ಲೈನಲ್ಲಿ ನೋಡಿರ್ತೀರಾ, spoon stand D I Y ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಪೂನ್ ಸ್ಟ್ಯಾಂಡ್ ಮಾಡ್ತೀನಿ ಅಂತ ಇದೇನು ತೋರಿಸ್ತಿದ್ದೀನಿ ಅಂದ್ಕೊಂಡಿದ್ದೀರಾ ಅನ್ಕೋತಾ ಇದ್ದೀರಾ ಅನಿಸುತ್ತೆ. ಸೊ ನಾನು ಸ್ಪೂನ್ ಸ್ಟ್ಯಾಂಡೇ ತೋರಿಸೋದು. ಇದೊಂದು ಸಣ್ಣದಾಗಿ ವಿಡಿಯೋ ಹಾಕಿದ್ದೀನಿ. ಮಕ್ಕಳುಗಳಿಗೆ ಯಾವಾಗಲೂ ಬೈಯೋದು, ಹೊಡೆಯೋದು ಮತ್ತು ಶಿಸ್ತು ಕಲ್ಸೋಕ್ಕೋಸ್ಕರ ಅದನ್ನೇ ಮಾಡ್ತಾ ಇರಬಾರ್ದು. ಕೆಲವೊಂದು ಟೈಮು ಮಕ್ಕಳಿಗಾಗಿ ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿರಬೇಕು ಅನ್ನೋದೊಂದೇ ಅನ್ನೋದು ಕೂಡ ಒಂದು ಇದಿರುತ್ತೆ. ಸೊ ಹಂಗಾಗಿ ನನ್ನ ಹಸ್ಬೆಂಡು ಸ್ಟ್ರಿಕ್ಟಾಗಿರೋ ಟೈಮಲ್ಲಿ ಸ್ಟ್ರಿಕ್ಟಾಗಿರ್ತಾರೆ, ಹಾಗೆ ಈ ರೀತಿ ಅವನ ಜೊತೆ ಟೈಮ್ ಸ್ಪೆಂಡ್ ಕೂಡ ಮಾಡ್ತಾರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋಸ್ನ ನೀವೇ ನೋಡ್ಬೋದು. ಹಾಗೆಯೇ ಇವತ್ತಿನ ಡಿ ಐ ವೈ ಅಂದರೆ ಸ್ಪೂನ್ ಸ್ಟ್ಯಾಂಡು ಯಾವ ರೀತಿ ಮಾಡೋದು ಅಂತೇಳಿ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮನೇಲೇ ಮಾಡ್ಕೊಬೋದು. ತುಂಬ ಸ್ಪೂನ್ ಇರುತ್ತೆ ಅನ್ನೋಂಥವ್ರಿಗೆ ಇದು ತುಂಬ ಯೂಸ್ ಆಗುತ್ತೆ. ಒಂದು
ಇನ್ನು ನಮ್ಮನೇಲಿ ತುಂಬಾ ಸ್ಪೂನ್ ಇತ್ತು, ಸೊ ಹಂಗಾಗಿ ನಾನು ಈ ಐಡಿಯಾ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೊರ್ಗಡೆ ತಗೊಳ್ಳೋದ್ಕಿಂತ ನಾವೇ ಮಾಡಿದ್ರೆ ನಮಗೂ ಎಷ್ಟು ಸಮಾಧಾನ ಆಗುತ್ತೆ. ಸೊ ಹಂಗಾಗಿ ಮೊದಲಿಗೆ ಎರಡು ದೊಡ್ಡ ಡಬ್ಬಗಳು ಬರ್ತಾವಲ್ಲ, ಚಾಕ್ಲೇಟ್ ಆ ಥರ ಡಬ್ಬಗಳು, ಅದರದ್ದು ಎರಡು ಮುಸ್ಲ ತೊಗೋಬೇಕಾಗತ್ತೆ. ಅದಕ್ಕೆ ಬಿಸಿ ಕಾ ಸ್ವಲ್ಪ ಲೈಟ್ರ್ ಕೂಡ ಅವಶ್ಯಕತೆ ಇದೆ. ಹಾಗೆ ಗಮ್ಮಿಗೆ ಫೆವಿಕ್ವಿಕ್ಕು, ಕಲ್ಲರಿಗೆ ನೈನ್ ಪಾಲಿಶು. ಹಾಗೆ ನಮ್ಮ ಮನೆಯಲ್ಲಿ ಈ ಥರದ್ದು ಯಾವ್ದಾದ್ರು ಪೈಪು ಇತ್ತು ಅಂದರೆ ನಿಮ್ಮ ಮನೇಲಿ ನೀವು ಯೂಸ್ ಮಾಡ್ಕೋಬೋದು. ಇದಕ್ಕೆ ನಮ್ಮ ಮನೇಲಿ ಸ್ವಲ್ಪ ಕರೆಂಟಿಂದು ಎಲ್ಲನೂ ನಾವು ಕಲೆಕ್ಷನ್ ಹೊಸ್ದಾಗಿ ಮಾಡಿಸಿದಾಗ ಅದೊಂದು ಪೈಪ್ ಉಳಿಸ್ಕೊಂಡಿದ್ದೆ. ಸೊ ಅದು ಹಾಗೆ ಇಟ್ಕೊಂಡಿದ್ದೆ. ಇನ್ನು ಹಾಗೆ ಅದಾದಮೇಲೆ ವಾಟ್ರ್ ಬಾಟಲ್ ಬರುತ್ತಲ್ಲ, ಸೊ ಆ ವಾಟ್ರ್ ಬಾಟಲ್ದು ಎರಡು ಮುಚ್ಚಳ ಬೇಕಾಗುತ್ತೆ. ಮುಂದೆಗಡೆ ತುದಿ ಅಷ್ಟು ಮಾತ್ರ ಕಟ್ ಮಾಡ್ಕೋಬೇಕಾಗತ್ತೆ. ಇನ್ನು ಅದಷ್ಟು ಕಟ್ ಮಾಡಿಕೊಂಡು ಮಾರ್ಕಿಂಗಿಗೆ ಸಣ್ಣದಾಗಿ ಒಂದು ಪೆನ್ಸಿಲ್ ಇಟ್ಕೊಂಡಿದ್ದೀನಿ. ಇದು ಒಂದು ಚಪ್ಪೆ ಮುಚ್ಚಳ ಇತ್ತು, ಸೊ ಹಂಗಾಗಿ ನಾನು ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಎರಡೂ ಕೂಡ ಡಬ್ಬದ ಮುಚ್ಚಳಗಳನ್ನೇ ತೊಗೋಬೋದು. ಈ ರೀತಿ ಚೌಕಾಕಾರದಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾನು ಮೊದಲೇ ಕೆಲವೊಂದು ಪೂರ್ತಿ ಚೌಕಾಕಾರ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸೋಣ ಅಂತೇಳಿ ಅದೊಂದು ಸಿಂಗಲ್ಲು ಗುರ್ತಾಕಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ಸೆಂಟ್ರಲ್ಲಿ ಅಂದರೆ ಮುಚ್ಚಳಗಳ ಮಧ್ಯದಲ್ಲಿ ಮತ್ತೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ವಾಟರ್ ಕ್ಯಾನಿನ ಮುಚ್ಚಳ, ಅದು ಅದನ್ನೇ ಗುರ್ತಿಗೆ ಇಟ್ಕೊಂಡು ರೌಂಡ್ ಸರ್ಕಲಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ರೌಂಡ್ ಸರ್ಕಲಲ್ಲಿ ಮಾರ್ಕ್ ಮಾಡಿಕೊಂಡು ಅವೆಲ್ಲ ಎಲ್ಲದನ್ನು ಕೂಡ ನಾವು ಮಾರ್ಕೊಂಡು ಮಾಡ್ಕೊಂಡಿದ್ದನ್ನು ಅದು ಯಾವ ಶೇಪಲ್ಲಿ ಮಾಡ್ಕೊಂಡಿರ್ತೀವಿ ಮಾರ್ಕ್ನ ಅದೇ ಶೇಪ್ನಲ್ಲೇ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಹಂಗಾಗಿ ಚಾಕ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ನನಗೆ ಲೈಟ್ರಲ್ಲಿ ಬಿಸಿ ಮಾಡಿದೆ ಅಷ್ಟೊಂದು ಇದು ಅನಿಸ್ಲಿಲ್ಲ. ಸೊ ಹಂಗಾಗಿ ನಾನು ಗ್ಯಾಸ್ನಲ್ಲಿ ಬಿಸಿ ಮಾಡಿ ಕಟ್ ಮಾಡಿಬಿಟ್ಟು ನಿಮಗೆ ತಂದು ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಅದನ್ನು ಕಟ್ ಮಾಡ್ಕೊಂಡು ಸೆಂಟ್ರಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ವಾಟರ್ ಬಾಟಲ್ದು ಮುಚ್ಚಳ ಇರುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಗಮ್ ಹಾಕಿ ಅದಕ್ಕೆ ಅಂಟಿಸ್ಕೊಬೇಕಾಗತ್ತೆ. ಆ ಮುಚ್ಚಳಕ್ಕೆ ಸೆಂಟ್ರಲ್ಲಿ ನೀಟಾಗೆ ಗಮ್ ಹಾಕಿ ಸೆಂಟ್ರಲ್ಲಿ ಅಂಟಿಸ್ಕೊಂಡು ಆ ಪ ಪೈಪಿಗೂ ಕೂಡ ಒಳಗಡೆ ಮುಚ್ಚಳಕ್ಕೆ ಗಮ್ ಹಾಕಬೇಕಾಗತ್ತೆ. ಗಮ್ ಹಾಕಿ ಪೈಪ್ನು ಕೂಡ ಹಾಗೆ ಅಂಟಿಸ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ, ಇಲ್ಲಾಂದರೆ ಅದು ನೀಟಾಗಿ ಅಂಟಲ್ಲ. ಅದು ಸ್ವಲ್ಪ ಗಮ್ ಹಾಕಿದ್ಮೇಲೆ ಅಂಟ್ಲಿಕ್ಕೆ ಬಿಟ್ಟು ನೆಕ್ಸ್ಟು ಆಮೇಲೆ ಕೆಳಗಡೆ ಮೇಲ್ಗಡೆ ಎಲ್ಲ ನೀಟಾಗಿ ಅಂಟಿಸ್ಕೋಬೇಕಾಗತ್ತೆ. ಅದೇ ರೀತಿಲಿ ಕೆಳಗಡೆನೂ ಕೂಡ ಮುತ್ಲ ಅಟ್ಯಾಚ್ ಮಾಡಿದ್ದೀನಿ ಅದೇ ರೀತಿಯೇ. ಸೊ ಕೆಳಗೆ ಬರಬೇಕು ಮುತ್ಲ, ನಾನು ಉಲ್ಟಾ ಹಾಕಿರೋದ್ರಿಂದ ಅದು ಬ್ಯಾಲೆನ್ಸಿಂಗಾಗಿ ನಿಲ್ಲುತ್ತೆ. ಸೊ ಈ ಈ ರೀತಿ ಕಾಣುತ್ತೆ. ನಾನು ಮೊದಲೇ ಪೇಂಟ್ ಮಾಡ್ಕೋಬೇಕಾಗಿತ್ತು, ಸೊ ನಾನು ಮರ್ತುಬಿಟ್ಟಿದ್ದೆ. ಹಂಗಾಗಿ ಎಲ್ಲ ಮಾಡಾದಮೇಲೆ ಈ ರೀತಿ ಪೇಂಟ್ ಮಾಡಿಕೊಂಡೆ. ಬೇಕಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮುತ್ಲಗಳೇ ಕಲರಿಂಗ್ ಆಗಿದ್ದರೆ ಚೆನ್ನಾಗೇ ಕಾಣುತ್ತೆ, ಹಾಗೇ ಇಡಿ. ನಾನು ವೈಟ್ ಇತ್ತಲ್ಲ, ಎಲ್ಲೋಗೆ ಬ್ಲೂ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಮ್ಯಾಶ್ ಆಗುತ್ತೆ ಅಂತೇಳಿ ಈ ರೀತಿ ಬಣ್ಣ ಮಾಡಿಕೊಂಡೆ. ಇನ್ನು ಇದು ಯಾವುದೇ ಕಾರಣಕ್ಕೂ ಬೀಳಲ್ಲ, ಯಾಕೆಂದರೆ ನಾನು ಅಷ್ಟು ಫಿಟ್ ನಾವು ಅಷ್ಟು ಫಿಟ್ಟಾಗಿ ಅದನ್ನು ಗಮ್ ಹಾಕಿ ನೀಟಾಗಿ ಅಂಟಿಸಿದ್ರೆ ಯಾ ಬೀಳೋದಿಲ್ಲ ಅದು. ನೋಡಿ, ಈ ರೀತಿ ಫೋರ್ಕು ಸ್ಪೂನ್ಸು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಸಪ್ರೇಟ್ ಸಪ್ರೇಟಾಗಿ ಜೋಡಿಸ್ಕೊಂಡು ಸ್ಪೂ ಫೋರ್ಕ್ ಬೇಕಾದಾಗ ಫೋರ್ಕು ಮತ್ತು ಸ್ಪೂನ್ಸ್ ಬೇಕಾದಾಗ ಸ್ಪೂನ್ಸು, ಹಾಗೆ ದೊಡ್ಡ ಸ್ಪೂನ್ಸು ಸಣ್ಣ ಸ್ಪೂನ್ಸು ಎಲ್ಲ ಸಪ್ರೇಟಾಗಿ ಇಟ್ಕೋಬೋದು. ಯಾವ್ದು ಬೇಕೋ ಅದನ್ನು ತಗೋಬೋದು. ನೋಡಿ, ನಾನೀಗ ಅಡುಗೆ ಮನೆಯಲ್ಲಿ ಇಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಈ ಡಿ ಐ ವೈ ನಿಮಗೆ ಇಷ್ಟ ಆಗಿದರೆ ಮರೀದೆ ಲೈಕ್ ಮಾಡಿ. ಚೂರಾದರೂ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತು ಬೆಳಗ್ಗೆದು ಸಿಂಪಲ್ಲಾಗಿ ಒಂದು ರಂಗೋಲಿ ಬಿಡಿಸ್ಕೊಂಡಿದ್ದೆ, ಅದೊಂದು ವಿಡಿಯೋ ನೋಡ್ಕೊಂಬಂದ್ಬಿಡಿ.
Thanks for watching. Love you all. Bye.